ಯಾರೋ ಮಾಡಿದ ಮೋಸಕ್ಕೆ ಟಿವಿ ನಿರೂಪಕನನ್ನ ಕಿಡ್ನ್ಯಾಪ್ ಮಾಡಲಾಗಿದೆ. ಟಿವಿ ನಿರೂಪಕನನ್ನ ಕಿಡ್ನ್ಯಾಪ್ ಮಾಡಿದ ಮಹಿಳಾ ಉದ್ಯಮಿ. ಯಾರೋ ಮಾಡಿದ ಮೋಸಕ್ಕೆ ಇಲ್ಲಿ ಟಿವಿ ನಿರೂಪಕ ಕಿಡ್ನ್ಯಾಪ್ ಆಗಿದ್ದಾರೆ. ಮದುವೆ ಆಗಲ್ಲ ಅನ್ನೋ ಕಾರಣವೂ ಕೂಡ ಇದೆ. ಮಹಿಳಾ ಉದ್ಯಮಿಯಿಂದ ಟಿವಿ ನಿರೂಪಕನ ಕಿಡ್ನ್ಯಾಪ್. ಟಿವಿ ನಿರೂಪಕ ಪ್ರಣವ್ನನ್ನ ತ್ರಿಷಾ ಅಪಹರಿಸಿದ್ದಾರೆ. 5 ಸ್ಟಾರ್ಟ್ಅಪ್ ಕಂಪನಿಗಳ ನಿರ್ದೇಶಕಿ ತ್ರಿಷಾ. ಸುಂದರ ಯುವಕರ ಮೇಲೆ ಯುವತಿ ತ್ರಿಷಾಗೆ ಆಸಕ್ತಿ ಇತ್ತು. ಆಂಕರ್ ಚಲನವಲನ ಪತ್ತೆಗೆ ಆತನ ಕಾರಿಗೆ ಏರ್ ಟ್ಯಾಗ್ ಅನ್ನ ಕೂಡ ಈಕೆ ಅಳವಡಿಕೆ ಮಾಡಿದ್ಲು. ಈ ವೇಳೆ ಮ್ಯಾಟ್ರಿಮೋನಿಯಲ್ಲಿ ಅಪರಿಚಿತ ವ್ಯಕ್ತಿಯ ಪರಿಚಯ ಆಗುತ್ತೆ. ಮದುವೆ ಆಗಲ್ಲ ಎಂದಿದ್ದಕ್ಕೆ ಟಿವಿ ನಿರೂಪಕನನ್ನ ಅಪಹರಣ ಮಾಡಲಾಗಿದೆ. ಈಕೆ ಪ್ರಣವ್ ಅಂತ ಹೇಳ್ಕೊಂಡು ಅಪರಿಚಿತ ವ್ಯಕ್ತಿಯಿಂದ ಯಾವ ರೀತಿಯಾಗಿ ಮೋಸ ಹೋದ್ಲು ಅನ್ನೋ ಘಟನೆ ಇದು. ಯಾರೋ ಮಾಡಿದ ಮೋಸಕ್ಕೆ ಟಿವಿ ನಿರೂಪಕ ಆಂಕರ್ ಪ್ರಣವ್ನನ್ನ ಭೋಗಿರೆಡ್ಡಿ ತ್ರಿಷಾ ಕಿಡ್ನಾಪ್
ಮಹೇಶ್ ಹೆಬ್ಬಾರ್ ಕಾಟ್ಲಾ ಮೀನು ಕೃಷಿಯಲ್ಲಿ ಎಕರೆಗೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಮಾಡಿಸಿದ್ದಾಳೆ. ಈಕೆ 5 ಸ್ಟಾರ್ಟ್ಅಪ್ ಕಂಪನಿಗಳ ನಿರ್ದೇಶಕಿ. ಈತನ ಚಲನವಲನ ತಿಳ್ಕೊಳ್ಳೋಕ್ಕೋಸ್ಕರ, ಆತನ ಬಗ್ಗೆ ಎಲ್ಲಾ ಮಾಹಿತಿಯನ್ನ ಸಂಗ್ರಹ ಮಾಡೋದಕ್ಕೋಸ್ಕರ ಈತನ ಒಂದು ಕಚೇರಿಯಲ್ಲೇ ಕೆಲಸ ಮಾಡ್ತಾ ಇದ್ದಂತಹ ವ್ಯಕ್ತಿಯಿಂದ ಸಹಾಯವನ್ನ ಪಡ್ಕೊಂಡು ಆತನ ಕಾರಿಗೆ ಏರ್ ಟ್ಯಾಗ್ ಅನ್ನ ಕೂಡ ಅಳವಡಿಕೆ ಮಾಡಿದ್ಲು. ಆಂಕರ್ ಚಲನವಲನ ಪತ್ತೆಗೆ ಕಾರಿಗೆ ಏರ್ ಟ್ಯಾಗ್ ಅನ್ನ ಅಳವಡಿಕೆ ಮಾಡಿದ್ಲು. ಈ ನಡುವೆ ಈತನ ಒಂದು ಚಲನವಲನ, ಈತನ ಬಗ್ಗೆ ತಿಳ್ಕೊಳ್ಳುವಂತಹ ಕುತೂಹಲದ ನಡುವಿನ ಸಮಯದಲ್ಲೇ ಆಕೆಗೆ ಮ್ಯಾಟ್ರಿಮೋನಿಯಲ್ಲಿ ಅಪರಿಚಿತ ವ್ಯಕ್ತಿಯ ಪರಿಚಯ ಆಗುತ್ತೆ. ಯುವತಿಯ ಜೊತೆಗೆ ನಿರೂಪಕನ ಹೆಸರಿನಲ್ಲಿ ಆ ಅಪರಿಚಿತ ವ್ಯಕ್ತಿ ಚಾಟ್ ಮಾಡ್ತಾನೆ. ಆತನೇ ಆಂಕರ್ ಪ್ರಣವ್ ಅಂತ ಹೇಳಿ ಭೋಗಿರೆಡ್ಡಿ ತ್ರಿಷಾ ನಂಬ್ಕೊಂಡಿರ್ತಾಳೆ. ಆತ ಈಕೆಯ ಬಳಿ ಉದ್ಯಮದಲ್ಲಿ ಹಣವನ್ನ ಹೂಡಿಕೆ ಮಾಡೋದಕ್ಕೆ ಹೇಳ್ತಾನೆ. ಆಗ ಆತನ ಮಾತನ್ನ ನಂಬಿದಂತಹ ತ್ರಿಷಾ 40 ಲಕ್ಷ ರೂಪಾಯಿಯನ್ನ ಸಹ ಕೊಟ್ಟಿದ್ದಾಳೆ. ಬಳಿಕ ಯುವತಿ ಭೋಗಿರೆಡ್ಡಿ ತ್ರಿಷಾ ಜೊತೆಗೆ ಈತ ತನ್ನ ಸಂಪರ್ಕವನ್ನ ಕಡಿದುಕೊಳ್ತಾನೆ. ಅಂದ್ರೆ ನಿರೂಪಕ ಪ್ರಣವ್ ಹೆಸರಿನಲ್ಲಿ ತ್ರಿಷಾಗೆ ಮೋಸ ಮಾಡಿದಂತಹ ವ್ಯಕ್ತಿ ನಿರೂಪಕ ಪ್ರಣವೇ ಮೋಸ ಮಾಡಿದ್ದಾನೆ ಅಂತ ಹೇಳಿ ತ್ರಿಷಾ ತಿಳ್ಕೊಳ್ತಾಳೆ. ಇದರಿಂದ ರೊಚ್ಚಿಗೆದ್ದು ಆಂಕರ್ ಪ್ರಣವ್ನನ್ನ ಕಿಡ್ನಾಪ್ ಮಾಡಿಸ್ತಾಳೆ. ಬಳಿಕ ಟಿವಿ ನಿರೂಪಕ ಮದುವೆ ಆಗೋದಿಲ್ಲ ಅಂತ ಹೇಳಿದ್ದಕ್ಕೆ ಅಟ್ಯಾಕ್ ಕೂಡ ಆಗುತ್ತೆ. ಕೊನೆಗೂ ಯುವತಿ ಮತ್ತು ಗ್ಯಾಂಗ್ ಅನ್ನ ಪೊಲೀಸರು ಬಂಧಿಸಿದ್ದಾರೆ. ಹೇಗೋ ಅವರಿಂದ ತಪ್ಪಿಸ್ಕೊಂಡು ಬಂದು ಟಿವಿ ನಿರೂಪಕ ಪ್ರಣವ್ ಅವರು ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾರೆ. ಮಾಹಿತಿಯನ್ನ ಪಡೆದಂತಹ ಪೊಲೀಸರು ಪ್ರಕರಣವನ್ನ ಭೇದಿಸಿದ್ದಾರೆ. ಈಗಾಗಲೇ ಭೋಗಿರೆಡ್ಡಿ ತ್ರಿಷಾ ಮತ್ತು ಆಕೆಯ ಗ್ಯಾಂಗ್ ಅನ್ನ ಅರೆಸ್ಟ್ ಮಾಡುವಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ. ಟಿವಿ ನಿರೂಪಕ ಪ್ರಣವ್ ಬಗ್ಗೆ ಈಕೆಗೆ ಆಸಕ್ತಿ ಇತ್ತು, ಕುತೂಹಲ ಇತ್ತು. ಆತನ ಜೊತೆಗೆ ಸ್ನೇಹವನ್ನ ಮಾಡಬೇಕು ಅಂತ ಬಯಸಿದ್ಲು. ಆ ಪ್ರೀತಿ ಇರಬಹುದು, ಮದುವೆ ಆಗ್ಬೇಕು ಅನ್ನೋ ಆಲೋಚನೆಯಲ್ಲೂ ಕೂಡ ಈಕೆ ಇದ್ದಂತೆ ಕಾಣಿಸ್ತಾ ಇದೆ. ಆದ್ರೆ ಈ ಒಂದು ಪ್ರಣವ್ನ ಕಾಂಟ್ಯಾಕ್ಟ್ ಅನ್ನ ಬೆಳೆಸ್ಕೊಳ್ಳುವಂತಹ ಸಂದರ್ಭದಲ್ಲಿ ಭೋಗಿರೆಡ್ಡಿ ತ್ರಿಷಾಗೆ ಅಪರಿಚಿತ ವ್ಯಕ್ತಿಯೊಬ್ಬ ಪರಿಚಯ ಆಗ್ತಾನೆ. ಆತ ಪ್ರಣವ್ ಹೆಸರಿನಲ್ಲಿ ನಾನೇ ಪ್ರಣವ್, ನಾನೇ ಟಿವಿ ನಿರೂಪಕ ಅಂತ ಹೇಳಿ ಈಕೆಗೆ ಯಾಮಾರಿಸಿದ್ದಾನೆ. ಈಕೆ ಟಿವಿ ನಿರೂಪಕ ಪ್ರಣವ್ನನ್ನ ಹಿಂಬಾಲಿಸ್ತಿದ್ದಾಳೆ ಅಥವಾ ಆತನ ಬಗ್ಗೆ ಆಸಕ್ತಿ ಈತನಿಗೆ, ಅಪರಿಚಿತ ವ್ಯಕ್ತಿಗೆ ಹೇಗೆ ಗೊತ್ತಾಯಿತು ಅಥವಾ ಮಾಹಿತಿ ಹೇಗಿತ್ತು ಅನ್ನೋದ್ರ ಬಗ್ಗೆ ಪೊಲೀಸರ ತನಿಖೆಯಿಂದ ಗೊತ್ತಾಗುತ್ತೆ. ಆತನನ್ನು ಕೂಡ ಅರೆಸ್ಟ್ ಮಾಡಿದಂತಹ ನಂತರ. ಆದ್ರೆ ಇಲ್ಲಿ ಟಿವಿ ನಿರೂಪಕ ಬಲಿಯಾಗಿರೋದು. ಆ ಕಡೆ ಆತ ಯಾಮಾರಿಸಿದ್ದಾನೆ, ಈಕೆಯಿಂದ 40 ಲಕ್ಷ ರೂಪಾಯಿ ಹಣವನ್ನ ಪಡ್ಕೊಂಡಿದ್ದಾನೆ, ನಂತರ ಮೋಸವನ್ನ ಮಾಡಿದ್ದಾನೆ. ಆದ್ರೆ ಫೈನಲ್ ಆಗಿ ಪ್ರಣವ್ ಮದುವೆ ಆಗ್ಬೇಕು ಅಂತ ಹೇಳಿ ಈಕೆ ಕೇಳಿದಂತಹ ಸಂದರ್ಭದಲ್ಲಿ ಆತ ನಿರಾಕರಿಸಿದ್ದಕ್ಕೆ ಆತನನ್ನೇ Kidnap ಮಾಡಿರುವಂತಹ ಘಟನೆ ಇದು Hyderabad ನಲ್ಲಿ ಆಗಿರುವಂತಹ ಪ್ರಕರಣ.